Hello friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಮುಖ್ಯವಾದಂಥ ವಿಷಯನ ತಿಳಿಸ್ಕೊಡ್ತಿದ್ದೀನಿ. ಆದಷ್ಟು ಗೃಹಿಣಿಯರಿಗೆ ಇದು ಒಂದು ಕಿವಿ ಮಾತು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಯಾವತ್ತು ಈಗ ನಮ್ಮ ಮನೆಯಲ್ಲಿ ಒಂದು ನಾವೇನು ದುಡಿತಾ ಇಲ್ಲ ಅಂತಂದ್ರೂ ಗೃಹಿಣಿಯರು ಮನೆಯಲ್ಲಿ ಮನೆ ಕೆಲಸ ಮಾಡಿ, ಕೆಲವ್ರಿಗೆ ಮನೆ ಕೆಲಸ ಮಾಡಿ ಎಕ್ಸ್ಟ್ರಾ ಕೆಲಸ ಮಾಡೋದಕ್ಕೆ ಗೊತ್ತಿರೋದಿಲ್ಲ, ಜೊತೆಗೆ ಅವ್ರಿಗೆ ಇಷ್ಟನೂ ಇರೋದಿಲ್ಲ. ಅಂಥವರು ಕೂಡ ದುಡ್ಡನ್ನು ಉಳಿಸ್ಬೋದು. ಕೇವಲ ಐವತ್ತು ರೂಪಾಯಿನ ಉಳಿಸಿದ್ರೆ ಅದು ಒಂದು ಬಿಗ್ ಅಮೌಂಟ್. ಒಂದು ವರ್ಷದಲ್ಲಿ ಯಾವ ರೀತಿ ಬಿಗ್ ಅಮೌಂಟ್ ಆಗುತ್ತೆ, ಯಾವ ರೀತಿ ಬಿಗ್ ಅಮೌಂಟನ್ನು ನಾವು ಮಾಡ್ಬೋದು ಅನ್ನೋ ವಿಷಯದ ಬಗ್ಗೆ ಇವತ್ತು ಮಾತಾಡ್ತಿದ್ದೀನಿ. ಕೊನೆವರೆಗೂ ವಿಡಿಯೋನ ನೋಡಿ ಮುಗಿಸುವಷ್ಟರಲ್ಲಿ ನೀವೇ ಅನ್ಕೊತೀರ, ನಾವು ಯಾಕೆ ದುಡ್ಡನ್ನು ಉಳಿಸ್ಬಾರ್ದು, ಖಂಡಿತ ನಾವು ದುಡ್ಡನ್ನು ಉಳಿಸ್ಬೇಕು ಉಳಿಸ್ಬೇಕು ಮತ್ತು ಅದನ್ನು ಹೇಗೆ ಬೆಳೆಸೋದು ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ. ಕೇವಲ ಐವತ್ತು ರೂಪಾಯಿ ಸಣ್ಣದ ಒಂದು ಅಮೌಂಟು ನಮಗೆ ಎಷ್ಟು ದೊಡ್ಡದಾಗಿ ಕಾಣಿಸುತ್ತೆ ಮತ್ತು ಎಷ್ಟು ದೊಡ್ಡ ಜವಾಬ್ದಾರಿಯನ್ನು ಅದು ನಿಭಾಯಿಸುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗತ್ತೆ. ದುಡ್ಡು ಅಷ್ಟೇ, ಟೈಮ್ ಎಷ್ಟು ಪ್ರೀಸಿಯಸ್ಸೋ ಅದೇ ರೀತಿ ಒಂದು ಟೈಮಲ್ಲಿ ನಮಗೆ ಅವಶ್ಯಕತೆ ಇದ್ದಾಗ ಆ ದುಡ್ಡು ಅಷ್ಟೇ ಅಮೂಲ್ಯವಾಗಿರುತ್ತೆ. ಅಂಥ ಟೈಮಲ್ಲಿ ದುಡ್ಡು ಎಷ್ಟು ನಮಗೆ ಮುಖ್ಯ ಆಗಿರುತ್ತೆ ಅಂದರೆ, ಒಂದು ಏನು ಎಲ್ಲ ಚೆನ್ನಾಗಿರಲಿ, ಒಂದೇನೋ ಒಂದು ಹುಷಾರು ತಪ್ಪಿತು ಏನಂತಂದರೆ ಅದಕ್ಕೂ ಉದಾಹರಣೆ ಮುಂದೆ ಕೊಡ್ತಾ ಹೋಗ್ತೀನಿ, ಅದು ಯಾವ ಟೈಮಲ್ಲಿ ಯಾವ ರೀತಿ ಉಪಯೋಗ ಆಗತ್ತೆ ಅಂತ ಕೊನೆವರೆಗೂ ವಿಡಿಯೋನ ನೋಡಿ. ಯಾಕೆ ಅಂತಂದರೆ ಕೆಲವ್ರು ಏನು ಅಂದ್ಕೊಂಡ್ಬಿಡ್ತೀರಾ, ನಾನು ಏನು ಕೆಲಸನೇ ಮಾಡ್ತಿಲ್ವಲ್ಲ, ನಾನು ಹೇಗೆ ದುಡ್ಡನ್ನು ಉಳಿಸೋದು, ನನಗೆ ಎಲ್ಲಿಂದ ಬರುತ್ತೆ ದುಡ್ಡು, ನಾನು ಹೇಗೆ ಉಳಿಸೋದು ದುಡ್ಡು ಅಂತಂದರೆ, ನಾವು ಸಾವಿರ ಸಾವಿರ ರೂಪಾಯಿನ ಉಳಿಸೋದಕ್ಕೆ ಆಗದೇ ಇರಬಹುದು. ಒಂದು ಕಡಿಮೆ ಅಮೌಂಟು ನಾನು ಹೇಳಿದ್ನಲ್ಲ, ಒಂದು ಐವತ್ತು ರೂಪಾಯಿಯನ್ನು ಉಳಿಸಿ ಸಣ್ಣದ ಯಾವುದೇ ಒಂದು ನಾವು ಕೆಲಸನ ಶುರು ಮಾಡಿ ಅದನ್ನು ಮುಗಿಸ್ಬೇಕು ಅಂತಂದಾಗ ನಾವು ಝೀರೋಯಿಂದನೇ ಸ್ಟಾರ್ಟ್ ಮಾಡ್ತೀವಿ. ಅದೇ ರೀತಿ ಈಗ ನಾವು ಮನೆಯಲ್ಲಿ ದುಡಿತಿರ್ತೀವಿ, ನಾವು ಹೆಚ್ಚಾಗಿ ದುಡ್ಡನ್ನು ಉಳಿಸ್ಬಹುದು. ಆದರೆ ಗೃಹಿಣಿಯರು ಮನೆಯಲ್ಲಿ ಏನು ಮಾಡಬೇಕು, ಒಂದು ದಿನಕ್ಕೆ ನಿಮಗೆ ದಿನಕ್ಕಾದರೆ ದಿನ ಉಳಿಸ್ಬಹುದು, ಅಥವಾ ನೀವು ವಾರಕ್ಕಾದರೆ ವಾರಕ್ಕೆ ನೀವು ಉಳಿಸ್ಬಹುದು. ಅದು ನಿಮ್ಮ ಆಯ್ಕೆಗೆ ಬಿಟ್ಟಿರುತ್ತೆ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಒಂದು ಫಿಫ್ಟಿ ರುಪೀಸನ್ನು ಉಳಿಸಿದ್ರೆ ಅದು ನಮ್ಮ ಕನಸಿಗೆ ಒಂದು ದಾರಿ ಆಗತ್ತೆ, ಒಂದು ದಾರಿದೀಪ ಆಗತ್ತೆ. ಅದು ಹೇಗೆ? ಈಗ ನೀವು ಒಂದು ವಾರಕ್ಕೆ ಒಂದು ಸತಿ ನೀವು ತರಕಾರಿ ಏನೇ ಮನೆಗೆ ರೇಷನ್ ಏನಕ್ಕೂ ಒಂದಕ್ಕೆ ಖರ್ಚನ್ನು ಮಾಡೋದಕ್ಕೆ ನೀವು ತರೋದಕ್ಕೆ ಹೋಗೇ ಹೋಗ್ತೀರಾ, ಇಲ್ಲ ಒಂದು ತಿಂಗ್ಳಿಗೆ ಒಂದು ಸತಿ ಹೋಗ್ತೀರಾ ಅಂತಂದ್ರೂ ನಿಮಗೆ ಐವತ್ತು ರೂಪಾಯಿ ಉಳಿಸೋದು ಯಾವುದೇ ದೊಡ್ಡ ವಿಷಯ ಅಲ್ಲ. ಯಾಕೆ ಅಂತಂದರೆ ಯಾವುದೋ ಒಂದು ಬೇಡವಾಗಿರುವಂಥ ವಸ್ತುನ ತಗೊಳ್ಳೋದು ಬದಲು ನಮಗೆ ಅದು ಅವಶ್ಯಕತೆಯೇ ಇರಲ್ಲ, ಒಂದು ತಿಂಡಿನೇ ಆಗ್ಬೋದು. ಒಂದು ಬೀದಿ ಬದಿಯಲ್ಲಿ ಮಾರ್ತಾ ಇರುವಂಥ ತಿಂಡಿಯನ್ನು ತಗೊಂಡು ತಿಂದ್ಬಿಟ್ಟು ಒಂದು ದಿನಕ್ಕೆ ಅಲ್ಲ, ಒಂದು ಐದು ನಿಮಿಷದಲ್ಲಿ ಇನ್ನೂರು ಮುನ್ನೂರು ರೂಪಾಯಿನ ಖರ್ಚು ಮಾಡಿಬಿಡ್ತೀವಿ. ಅದು ದುಡಿಯೋರಾದರೂ ಸರಿ, ದುಡಿದೇ ಇರೋರಾದರೂ ಸರಿಯೇ. ಯಾಕೆ ಅಂತಂದರೆ ಅದು ತುಂಬಾ ಎಷ್ಟು ಇಷ್ಟ ಅಂತಂದರೆ ಎಲ್ಲರಿಗೂ ಅಂಥ ವೇಸ್ಟ್ ಖರ್ಚನ್ನು ಉಳಿಸ್ಕೊಂಡ್ರೆ, ಅದರಲ್ಲಿ ಕಾಲು ಭಾಗ ಉಳಿಸಿದ್ರೆ ಸಾಕು. ಈಗ ಒಂದು ಇನ್ನೂರು ಮುನ್ನೂರು ನೀವು ಖರ್ಚು ಮಾಡ್ತೀರ ಒಂದು ಗೋಬಿನೋ ಒಂದು ಪಾನಿಪುರಿನೋ ಏನೋ ತಿಂದು, ಅದು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಆ ರೀತಿ ತಿಂದು ನೀವು ಖರ್ಚು ಮಾಡೋ ಅಂಥ ಟೈಮಲ್ಲಿ ನೀವು ತಿಂಗ್ಳಿಗೊಂದ್ಸತಿ, ನೀವು ಯಾರೇ ಯಾರೇ ಆದ್ರೂ ವೀಡಿಯೋ ನೋಡ್ತಾ ಇರೋರು ತಿಂಗ್ಳಿಗೊಂದ್ಸತಿ ತಿಂದೇ ಇರೋದಿಲ್ಲ. ಅಂಥ ಟೈಮಲ್ಲಿ ನೀವು ಎಷ್ಟು ಒಂದು ಇನ್ನೂರು ರೂಪಾಯಿ ಖರ್ಚು ಮಾಡುವಂಥ ಜಾಗದಲ್ಲಿ ನೂರು ರೂಪಾಯಿ ಖರ್ಚು ಮಾಡಿ ನೀವು ಫಸ್ಟು ತಿಂಗಳು ಒಂದು ಸತಿ ಟ್ರೈ ಮಾಡಿ ನೋಡಿ. ಫಸ್ಟು ತಿಂಗಳು ಇಲ್ಲಿ ನೋಡಿ, ನಾನೇನು ಬರ್ದಿದ್ದೀನಿ, ಗೃಹಿಣಿಯರಿಗೆ ಒಂದು ಕಿವಿ ಮಾತು ಅಂತ ಬರ್ದಿದ್ದೀನಿ. ಉಳಿತಾಯ ಮತ್ತು ಮೊತ್ತ, ಮತ್ತು ಇದಕ್ಕೆ ನೀವೇನು ಮಾಡಬೇಕು, ಅದಕ್ಕೆ ಒಂದು ಹೆಸರನ್ನು ಕೊಡಿ ಏನಂತ. ಮತ್ತು ನಾವು ನಾವು ಪರ್ಸಲ್ಲಿ ಇಡ್ತೀವಿ ಅಥವಾ ಒಂದು ಡಬ್ಬದಲ್ಲಿ ಇಡ್ತೀವಿ ಅಂದರೆ ಅದು ಸುಳ್ಳು. ಯಾಕೆ ಅಂದರೆ ನಾವು ಪರ್ಸಲ್ಲಿ ಇಟ್ಟಿದ್ದು ದ ಡಬ್ಬದಲ್ಲಿ ಇಟ್ಟಿದ್ದು ಏನಾಗುತ್ತೆ, ಏನಾದರೂ ಖರ್ಚಿಗೆ ಬೇಕು ಅನಿಸ್ತು ಅಥವಾ ಏನಾದರೂ ಒಂದು ಹೊರ್ಗಡೆ ನೋಡಿದ್ವಿ, ಈಗ ನಮ್ಮ ಹತ್ರ ಸಾ ಎಷ್ಟು ಈಗ ಹೆಣ್ಮಕ್ಳ ಹತ್ರ ಒಂದು ಡ್ರೆಸ್ಸೇ ಆಗ್ಬೋದು ಸ್ಯಾರಿ ಆಗ್ಬೋದು ಕಡಿಮೆ ಅನ್ನೋದು ಮಾತೇ ಇಲ್ಲ. ಅಂಥದ್ರಲ್ಲಿ ಇದ್ರೂ ಎಲ್ಲೋ ಒಂದು ನೋಡಿದ್ವಿ ಅಂತನ್ನಿ, ಅದು ಆಸೆ ಆಗ್ಬಿಟ್ಟು ಅದನ್ನು ಎತ್ತು ನಾವು ಪರ್ಸಲ್ಲಿರುವಂಥ ದುಡ್ಡನ್ನು ತೆಗೆದು ನಾವು ಅದನ್ನು ತೆಗೆದು ಬಿಡ್ತೀವಿ, ಅಲ್ಲಿಗೆ ದುಡ್ಡು ಖರ್ಚಾಗ್ಬಿಡತ್ತೆ. ಆ ರೀತಿ ಮಾಡಬಾರ್ದು. ನಾವು ಒಂದು ಅದಕ್ಕೊಂದು ಗೋಲ್ಕ ರೀತಿ ಇಟ್ಕೋಬೇಕಾಗತ್ತೆ. ಅದಕ್ಕೊಂದು ಹೆಸರಿಟ್ಟು ಗೋಲ್ಕ ಇಟ್ಟರೆ ಅದನ್ನು ತೆಗೆಯೋದಕ್ಕೆ ಮನಸ್ಸಾಗೋದಿಲ್ಲ. ಯಾಕೆಂದರೆ ನಾನು ಮಾಡುವಂಥದ್ದು ಇದೇ ಕೆಲಸ. ಆದ್ರೂ ನಾವು ಟೈಲರಿಂಗ್ ಕೆಲಸ ಮಾಡ್ತೀವಿ ಇರುತ್ತೆ. ಆದರೆ ಈಗ ನೀವು ಏನೂ ಕೆಲಸ ಮಾಡ್ತಾಯಿಲ್ಲ, ಹೌಸ್ ವೈಫ್ ಆಗಿದ್ದೀವಿ ನಾವು ಅಂತಂದಾಗ ನಿಮಗೆ ಖರ್ಚಿಗೆ ಇಷ್ಟು ದುಡ್ಡು ಅಂತ ನಿಮಗೆ ಕೊಟ್ಟೇ ಕೊಡ್ತಾರಲ್ವ. ಈ ವೇಸ್ಟ್ ಖರ್ಚೆಲ್ಲನ ಕಳೆದು ನೀವು ಒಂದು ಐವತ್ತು ಐವತ್ತು ರೂಪಾಯಿನ ಉಳಿಸ್ತಾ ಹೋದರೆ ನಿಮಗೆ ಎಷ್ಟು ದೊಡ್ಡ ಅಮೌಂಟ್ ಆಗತ್ತೆ. ಆ ಅಮೌಂಟನ್ನು ಮುಂದೆ ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಈಗ ಐವತ್ತು ರೂಪಾಯಿ ಉಳಿಸ್ತೀರಿ, ಅದನ್ನು ಎಲ್ಲಿಡ್ತೀರಾ? ಒಂದು ಗೋಲ್ಕ ರೀತಿ ಮಾಡಿ ಅದಕ್ಕೊಂದು ನೇಮನ್ನು ಕೊಡಿ. ಏನಂತ ಕೊಡಿ? ನನ್ನ ಕನಸಿನ ಗೂಡು ಅಂತ ಕೊಡ್ಬೋದು, ಕನಸಿನ ಡಬ್ಬಿ ಅಂತ ಕೊಡ್ಬೋದು, ಏನೋ ಒಂದು ಹೆಸರು ಕೊಟ್ಟು ಅದಕ್ಕಿಡಿ. ಆಗ ಇಟ್ಟಾಗ ನಮಗೆ ಏನೋ ಒಂದು ಅದನ್ನು ನೋಡಿದಾಗ ಒಂದು ಖುಷಿ ಆಗತ್ತೆ. ಒಂದು ಸತಿ ನೀವು ಉಳಿತಾಯ ಮಾಡೋದಕ್ಕೆ ಶುರು ಮಾಡಿಕೊಂಡ್ರಿ ಅಂತಂದರೆ ನೀವು ಕೊನೆಯವರೆಗೆ ಒಂದು ವರ್ಷಕ್ಕೊಂದು ಸತಿ ಓಪನ್ ಮಾಡ್ತೀರಲ್ಲ, ಆಗ ತೆಗೆದಾಗ ನಿಮ್ಗೆ ಅನಿಸುತ್ತೆ, ಯಪ್ಪ ಎಷ್ಟು ದುಡ್ಡಿದೆ, ಇಷ್ಟು ದುಡ್ಡನ್ನು ನಾನು ವೇಸ್ಟಾಗಿ ಖರ್ಚು ಮಾಡಿಬಿಡ್ತಿದ್ನಲ್ಲ ಅಂಥೇಳಿ. ನೆಕ್ಸ್ಟ್ ವರ್ಷದಿಂದ ನೀವೇನು ಮಾಡ್ತೀರಾ, ನಿನ್ ಈಗ ನಾನು ಐವತ್ತು ಹೇಳಿದ್ದೀನಲ್ಲ, ನೀವು ಒಂದು ನೂರನ್ನು ಉಳ್ಸೋಕೆ ಅಭ್ಯಾಸ ಮಾಡ್ಕೋತೀರಾ. ನೂರು ಜೊತೆಗೆ ಒಂದು ಹತ್ತು ರೂಪಾಯಿ ಯಾವಾಗಾರ ಮಿಕ್ತು ಅಂದರೆ ತಗೊಂಡೋಗಿ ಅದ್ರ ಡಬ್ಬೆಗೆ ಹಾಕುವಂಥದ್ದು. ಇದು ಬರೀ ನಮ್ಮ ಕನಸಿಗಲ್ಲದೆ ನಮ್ಮ ಅನಿವಾರ್ಯಕ್ಕೂ ಉಪಯೋಗ ಆಗುತ್ತೆ. ಒಂದು ಮನೆಯಲ್ಲಿ ಹುಷಾರು ತಪ್ಪಿತು ಒಂದು ಸತಿ ನೀವು ನಂಬಲ್ಲ, ನಾನು ಇದೇ ರೀತಿ ಇಟ್ಟಿದ್ದೆ. ಅದು ಯಾವ ರೀತಿ ಅಂತಂದರೆ, ಈಗ ಕಸ್ಟಮರ್ ದುಡ್ಡನ್ನು ಕೊಡ್ತಾರೆ ನೋಡಿ, ಆ ದುಡ್ಡನ್ನು ನಾನು ಈ ಇಪ್ಪತ್ತು ರೂಪಾಯಿ ಬೇರೆ, ಮತ್ತು ನೂರು ರೂಪಾಯಿ ಬೇರೆ, ಐವತ್ತು ರೂಪಾಯಿ ಬೇರೆ, ಹೀಗೆ ಮಾ ಹೀಗೆ ಎಲ್ಲನೂ ರೆಡಿ ಮಾಡಿ ಕಟ್ಟಲ್ಲಿ ಹಾಕಿ ಹಾಕಿ ಇಟ್ಟಿದ್ದೆ, ರಬ್ಬರ್ ಹಾಕಿ ಹಾಕಿ ಇಟ್ಟಿದ್ದೆ. ಆ ಟೈಮಲ್ಲಿ ಏನಾಯಿತು, ಆ ಉಳಿಸಿದಂಥ ದುಡ್ಡು ಎಂಥ ಒಳ್ಳೆ ಕೆಲಸಕ್ಕಾಯಿತು ಅಂದರೆ, ನನ್ನ ಮಗಳಿಗೆ ಎಷ್ಟು ಡೆಂಗ್ಯೂ ಆಗಿಬಿಟ್ಟು ತೀರಾ ಸೀರಿಯಸ್ಸು ತೀರಾ ಸೀರಿಯಸ್ಸು ಅಂದರೆ ಒಂದು ದಿನಕ್ಕೆ ಇವತ್ತು ಹೋಗಿ ಅಡ್ಮಿಟ್ ಆಗಿದ್ದೀವಿ ಅಂದರೆ ಅವತ್ತೇ ಹತ್ತು ಸಾವಿರ ಖರ್ಚಾಗೋಯ್ತು, ಅವತ್ತೇ ಒಂದು ದಿನಕ್ಕೆ. ಅಂಥ ಟೈಮಲ್ಲಿ ಆಗ ನಮ್ಮ ನನ್ನ ಉಳಿಸಿದಂಥ ದುಡ್ಡು, ಈಗ ನಾವು ಅದನ್ನು ಡಾಕ್ಟ್ರ್ ಏನು ಹೇಳ್ತಾರೆ, ತುಂಬಾ ಸೀರಿಯಸ್ ಅಂತ ಹೇಳ್ತಾರೆ. ಅಂಥ ಟೈಮಲ್ಲಿ ನಮಗೆ ಏನಾದರೂ ಆಗೋಗಲಿ ನಾವು ಮಾಡಬೇಕು ಅನ್ನುವಂಥದ್ದು ಇರುತ್ತೆ. ಅಂಥ ಟೈಮಲ್ಲಿ ನಮಗೆ ಈ ರೀತಿ ಉಳಿ ಉಳಿಸಿದಂಥ ಹಣ ಏನಿದೆ ಅಂಥ ಒಳ್ಳೆ ಕೆಲಸಕ್ಕೆ ಉಪಯೋಗ ಆಗುತ್ತೆ. ನಮ್ಮ ಮಕ್ಕಳಿಗಿಂತ ನಮ್ಮ ಮನೆಯವ್ರಿಗಿಂತ ದುಡ್ಡು ಅವ ಅಂಥ ಸಮಯದಲ್ಲಿ ಮುಖ್ಯ ಅಲ್ಲ. ಆ ಮುಖ್ಯ ಅಲ್ಲ ಅನ್ನೋದು ಇವತ್ತಿನಿಂದ ನಾವು ಉಳಿಸಿದರೆ ಎಲ್ಲ ಚೆನ್ನಾಗಿರಲಿ. ಅಕಸ್ಮಾತ್ ಒಳ್ಳೆಯದಕ್ಕೂ ಖರ್ಚಾಗ್ಬೋದು, ಕೆಟ್ಟದಕ್ಕೂ ಖರ್ಚಾಗ್ಬೋದು. ಆ ಹುಷಾರಿಲ್ಲ ಅನ್ನುವಂಥದ್ದು ಏನಿದೆಯಲ್ಲ ಆ ಟೈಮಲ್ಲಿ ಖಂಡಿತವಾಗ್ಲೂ ಹಣ ಬೇಕೇ ಬೇಕು. ಇಂಥ ಟೈಮಲ್ಲಿ ಈ ಈ ಥರ ಉಳಿಸಿದಂಥ ಹಣ ತುಂಬಾ ಹೆಲ್ಪಿಗೆ ಬರುತ್ತೆ. ಈಗ ನೋಡಿ, ಫಸ್ಟು ತಿಂಗಳು ನೀವು ಐವತ್ತು ರೂಪಾಯಿನ ಉಳಿಸಿದ್ರಿ, ನಿಮ್ಮ ಡಬ್ಬಿಯಲ್ಲಿ ಎಷ್ಟು ಸೇರ್ತು, ಫಿಫ್ಟಿ ರುಪೀಸ್ ಅಲ್ಲಿ ಶೇ ಅಲ್ಲಿ ಇರ್ ಉಳ್ಕೊಂತು ನಿಮಗೆ ಮೊತ್ತ ಐವತ್ತು ರೂಪಾಯಿ ಉಳ್ಕೊಂತು. ನಿಮಗೆ ಎರಡನೇ ತಿಂಗಳು ಎರಡನೇ ತಿಂಗಳಲ್ಲಿ ನೀವು ಒಂದು ಐವತ್ತರ ಜೊತೆಗೆ ನಿಮಗೆ ಎರಡನೇ ತಿಂಗಳಲ್ಲಿ ಏನೋ ಒಂದು ಐವತ್ತು ಬಡ್ಜೆಟ್ ಇತ್ತು ನೀವು ಉಳಿಸ್ಬೇಕು ಅಂತ, ಅಕಸ್ಮಾತ್ ಇನ್ನೂ ಒಂದು ಹತ್ತೋ ಇಪ್ಪತ್ತೋ ನಿಮಗೆ ಎಕ್ಸ್ಟ್ರಾ ಉಳ್ಕೊಂತು. ಆಗ ಒಂದು ಇಪ್ಪತ್ತು ಸೇರಿಸ್ಕೊಂಡ್ರೆ ಇದಕ್ಕೆ ಎಪ್ಪತ್ತು ಎಪ್ಪತ್ತು ರೂಪಾಯಿ ನಿಮಗೆ ಆ ತಿಂಗಳು ಉಳಿತಾಯ ಆಗತ್ತೆ. ಇಲ್ಲಿ ನಮಗೆ ಫಸ್ಟು ಐವತ್ತಿತ್ತು, ಇದು ಎಪ್ಪತ್ತಾದರೆ ಎಷ್ಟಾಯಿತು, ನೂರ ಇಪ್ಪತ್ತು ರೂಪಾಯಿ ನಮಗೆ ಉಳಿತಾಯ ಆಯಿತು ಅಲ್ವಾ, ಇದು ಉಳಿತಾಯ ಆಯಿತು. ಮೂರನೇ ತಿಂಗಳು ಮೂರನೇ ತಿಂಗಳು ಎಷ್ಟು, ಒಂದು ಹತ್ತು ರೂಪಾಯಿ ಸೇರಿಸಿ, ಈಗ ಎಪ್ಪತ್ತು ಹಾಕಿದ್ರಿ, ಒಂದು ಹತ್ತು ಸೇರಿಸಿ ಎಂಬತ್ತು ಹಾಕಿದ್ರೂ ನಿಮ್ಗೆ ಎಷ್ಟಾಯಿತು ನೋಡಿ, ನೂರಿಪ್ಪತ್ತು. ಇಲ್ಲಿ ನಿಮಗೆ ನೂರ ಎಂಬತ್ತು ರೂಪಾಯಿ ಸೇರ್ತು. ಮತ್ತು ಇಷ್ಟು ಸೇರ್ತಾ ಬಂದಾಗ ನಿಮಗೆ ಕ್ಯಾಲ್ಕುಲೇಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಫಸ್ಟು ನಿಮಗೆ ಐವತ್ತು ರೂಪಾಯಿ ಮಾತ್ರ ಇತ್ತು. ಎರಡನೇ ತಿಂಗಳು ಇದೇ ರೀತಿ ನೀವು ಸೇವ್ ಮಾಡ್ತಾ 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 ಹೋದಾಗ ಕೆಳಗಡೆ ಬರುತ್ತಲ್ಲ ಒಂದು ವರ್ಷದಲ್ಲಿ ನಿಮಗೆ ಅಮೌಂಟು. ಹೀಗೆ ನೀವು ಲೆಕ್ಕ ಹಾಕ್ಕೊಳ್ಳಿ. ನಾನೀಗ ಐವತ್ತು ರೂಪಾಯಿ ಅಂತ ಮಾತ್ರ ಹೇಳಿದ್ದೀನಿ, ನೀವು ಅದಕ್ಕೊಂದು ಹತ್ತತ್ತು ಹತ್ತತ್ತೇ ಸೇರಿಸ್ಕೊಂಡೋಗಿ. ಜೊತೆಗೆ ನಾಲ್ಕನೇ ತಿಂಗಳಿಗೆ ನಿಮಗೆ ಎಂಬತ್ತು ಎಂಬತ್ತೇ ಉಳಿಸೋದಕ್ಕಾಯಿತು ಆಯಿತು. ಅಲ್ಲಿಗೆ ಇನ್ನೂರ ಅಲ್ಲಿಗೆ ಇನ್ನೂರ ಅರವತ್ತು ರೂಪಾಯಿ ನಿಮ್ಮ ಏನು ಕನಸಿನ ಡಬ್ಬಿ, ಕನಸಿನ ಗೂಡು ಅಂತ ಏನು ಇಟ್ಟಿರ್ತೀರ ಅದರಲ್ಲಿ ಬಂದು ಸೇರ್ತು. ಜೊತೆಗೆ ಐದನೇ ತಿಂಗಳು ಐದನೇ ತಿಂಗಳು ಒಂದು ನೂರನ್ನು ಉಳಿಸಿದ್ರಿ ಅಂತ ಇಟ್ಕೊಳ್ಳಿ. ನಮಗೆ ಈಗ ಉಳಿತಾಯ ಮಾಡ್ತಾ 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 ಏನಾಗುತ್ತೆ, ನಮ್ಗೆ ಆಸೆ ಜಾಸ್ತಿ ಆಗುತ್ತೆ. ಇಷ್ಟು ದುಡ್ಡು ನಾವು ಸೇವ್ ಮಾಡಿದ್ದೀವಿ ಅಂದಾಗ ಹೇಗೋ ಒಂದು ತಿಂಗಳಲ್ಲಿ ನಾಲ್ಕು ವಾರ ಬರುತ್ತೆ, ನಾಲ್ಕು ವಾರದಲ್ಲಿ ಮೂವತ್ತು ದಿನದಲ್ಲಿ ನೀವು ಆರಾಮಾಗಿ ಉಳಿಸ್ಕೋಬೋದು.
ಎಷ್ಟು ಒಂದು ಏನೋ ಒಂದು ಕಾಫಿ, ಈಗ ಕಾಫಿ ಕುಡಿತಾ ಇರ್ತೀರಾ ಅಂತ ಅಂದ್ಕೊಳ್ಳಿ, ಅದ್ರ ಖರ್ಚನ್ನು ಮಿಗಿಸಿ ಮಿಗಿಸಿದ್ರೂ ಆಯಿತು. ನಾನು ಹೇಳ್ದಂಗೆ ಮ ಬೀದಿ ಬದಿಯಲ್ಲಿ ತಿನ್ನುವಂಥದ್ದಿರ್ಬೋದು, ಈ ಗೋಬಿ ಮತ್ತು ಪಾನಿಪುರಿ ಆಗ್ಬೋದು, ಏನು ವೇಸ್ಟ್ ಕಲ್ಸ್ ಖರ್ಚುಗಳು, ಮತ್ತು ಒಂದು ಸ್ಯಾರಿ ತಗೊಳ್ಳುವಂಥದ್ದಾಗ್ಬೋದು. ಈಗ ಮನೆಯಲ್ಲಿ ಇದೆ ಅಂತಂದಾಗ ಅದನ್ನು ವೇಸ್ಟಾಗಿ ಖರ್ಚು ಮಾಡೋ ಬದಲು ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಳಿಸ್ಕೊಂಡು ಹೋದರೆ, ಈಗ ನೋಡಿ ಇದು ನೂರು ಸೇರಿದ್ರೆ ಏನಾಯಿತು, ಮುನ್ನೂರ ಅರವತ್ತಾಯಿತು. ಈಗ ಮೊತ್ತ ಯಾವ ರೀತಿ ಬೆಳ್ಕೊಂಡು ಹೋಗ್ತಿದೆ ಅಂತ ನೀವೇ ನೋಡ್ಬೋದು. ಈಗ ನೋಡಿದಾಗ ಹಾಗೆ ತಿಂಗಳಿಗೆ ಕೊನೆಗೆ ನೀವು ನೂರು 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 ಅಂತ ಸೇರಿಸ್ಕೊಂಡ್ರು ನಿಮಗೆ ನೋಡಿ ನಾನ್ನೂರ ಅರವತ್ತಾಯಿತು. ಮತ್ತು ಎಂಟನೇ ತಿಂಗಳು ನೂರು ಉಳಿಸಿದ್ರಿ ಅಂತನ್ನಿ ಐನೂರ ಅರವತ್ತಾಯಿತು. ಮತ್ತು ಒಂಬತ್ತನೇ ತಿಂಗಳು ನೂರು ನೂರು ಅಂತಲೇ ಇಲ್ಲ, ಜಾಸ್ತಿನೂ ಉಳಿತಾಯನ ನೀವು ಮಾಡ್ಬೋದು, ಆರುನೂರ ಅರವತ್ತಾಯಿತು. ಮತ್ತು ಹತ್ತನೇ ತಿಂಗಳು ನೂರು, ಏಳ್ನೂರ ಅರವತ್ತು. ಹೀಗೆ ನೀವು ಉಳಿಸ್ತಾ ಹೋದಂಗೆಲ್ಲ ನೋಡಿ ಎಂಟುನೂರ ಅರವತ್ತಾಯಿತು, ಪುನಃ ಒಂಬೈನೂರ ಅರವತ್ತು ನೋಡಿದ್ರಲ್ಲ, ಈಗ ಸಾವಿರದ ಅರವತ್ತು ರೂಪಾಯಿ. ಇಷ್ಟು ನಮಗೆ ನಮ್ಮ ಏನು ಕನಸು ಅಂತ ನಾವು ಒಂದು ಡಬ್ಬಿಯನ್ನು ಮಾಡಿಟ್ಕೊಂಡಿರ್ತೀವಲ್ಲ, ಅಲ್ಲಿ ಅಮೌಂಟ್ ಅಷ್ಟು ಬಂದು ಕೂರುತ್ತೆ. ನಮಗೆ ಇಷ್ಟು ದುಡ್ಡು ಬಂದು ಕೂತಾಗ ಏನಾಗುತ್ತೆ, ನಮಗೆ ಖುಷಿನೇ ಆಗುತ್ತೆ. ಎಷ್ಟು ನಾವೆಷ್ಟು ಫಸ್ಟು ನಾವು ಐವತ್ತು ರೂಪಾಯಿ ಇದು ಇದನ್ನು ಎಲ್ಲೋ ಖರ್ಚು ಮಾಡಿಬಿಡ್ತಿದ್ವಿ, ವೇಸ್ಟಾಗಿ ಹಾಕ್ಬಿಡ್ತಿದ್ವಿ ಅನ್ನುವಂಥ ಮನೋಭಾವ ನಮಗೆ ಬರುತ್ತೆ. ಈ ರೀತಿ ಮಾಡಿದಂಥ ಮೊತ್ತನ ನೀವು ಮುಂದೆ ಮುಂದೆ ಏನು ಮಾಡ್ಬೋದು, ಒಂದು ಚಿಕ್ಕದಾಗಿ ಒಂದು ಒಂದು ಬಟ್ಟೆ ಹೊಲಿ ಮಿಷಿನ್ನೇ ತಗೋ, ಮಿಷಿನ್ಗೆ ಒಂದು ಕಂತು ರೂಪದಲ್ಲಿ ಇದನ್ನು ನಾವು ಇನ್ವೆಸ್ಟ್ ಮಾಡ್ಬೋದು. ನೀವು ಈಗ ಕಲ್ತಿದ್ದೀರಾ, ನ ಮನೆಯಲ್ಲಿ ಕೆಲವು ಸತಿ ಏನಾಗುತ್ತೆ, ಏನು ನೀನು ಎಷ್ಟು ದುಡಿದು ಬಿಡ್ತೀಯ, ನಾನು ತಗೊಡೋದು ನೀನು ದುಡಿಯೋದಕ್ಕೆ ಇದಕ್ಕೆಲ್ಲ ಬಂಡವಾಳ ಹಾಕೋದಿಲ್ಲ ಅನ್ನುವಂಥವ್ರು ಇರ್ತಾರೆ. ಅಂಥ ಟೈಮಲ್ಲಿ ನೀವು ಇದನ್ನು ಕಂತು ರೂಪದಲ್ಲಿ ಇನ್ವೆಸ್ಟ್ ಮಾಡಿ ಒಂದು ಹೊಲಿಗೆ ಮಿಷಿನನ್ನು ತಗೋಬೋದು. ಅಥವಾ ಒಂದು ಸಣ್ಣದಾಗಿ, ಇಲ್ಲ ಅಂತಂದರೆ ಪೋಸ್ಟ್ ಆಫೀಸ್ಗಳಲ್ಲಿ ಅಷ್ಟೊಂದು ಯೋಜನೆಗಳಿರುತ್ತೆ, ತಿಂಗಳು ಕಟ್ಟುವಂಥದ್ದಿರುತ್ತೆ ಅಥವಾ ಆರು ತಿಂಗ್ಳಿಗೆ ಒಂದು ಸತಿ ಕಟ್ಟುವಂಥದ್ದಿರುತ್ತೆ. ಈ ರೀತಿಯೆಲ್ಲ ನೀವು ಉಳಿತಾಯ ಮಾಡಿಕೊಂಡು ನೀವು ಈ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಇನ್ನೂ ಹೆಚ್ಚು ಹೆಚ್ಚು ರೀತೀಲಿ ಬೆಳೆಸ್ಕೊಂಡು ಹೋಗ್ಬೋದು. ಇದು ತುಂಬಾ ಹೆಣ್ಮಕ್ಳಿಗೆ ಇದು ಒಳ್ಳೆಯ ಅಭ್ಯಾಸ. ಇದು ಈ ಅಭ್ಯಾಸನ ಬೆಳೆಸ್ಕೊಂಡು ಹೋದಷ್ಟು ಅವ್ರಿಗೆ ಸಣ್ಣ, ನಾವೇನು ಸಣ್ಣದಾಗಿ ಶುರು ಮಾಡ್ತೀವಲ್ಲ ಅದು ದೊಡ್ಡದಾಗಿ ಬೆಳೆ ಬೆಳೆಯುತ್ತೆ. ಆಗ ನಿಮಗೆ ಅನಿಸುತ್ತೆ ಈ ವರ್ಷ ಇಷ್ಟು ಉಳಿತಾಯ ಮಾಡಿದ್ದೀರಾ, ಮುಂದಿನ ಉಳಿತಾಯ ಮಾಡಿದ್ಮೇಲೆ ಅನಿಸುತ್ತೆ ನಾವು ಯಾಕೆ ದುಡಿಬಾರ್ದು, ನಾವ್ಯಾಕೆ ಸುಮ್ಮನೆ ಕೂತಿರಬೇಕು, ಸುಮ್ಮನೆ ಸಣ್ಣ ಉಳಿತಾಯದಲ್ಲಿ ಇಷ್ಟನ್ನು ದುಡಿಬೇಕಾದ್ರೆ ನಾವು ನಾವೇ ಸ್ವಂತವಾಗಿ ದಿನಕ್ಕೆ ಒಂದು ನೂರು ರೂಪಾಯಿ ದುಡಿದ್ರೂ ಎಷ್ಟು ದುಡ್ಡಾಯಿತು ಅನ್ನುವಂಥ ಕ್ಯಾಲ್ಕುಲೇಟು ನಿಮಗೆ ಬರುತ್ತೆ. ಅಂಥ ಟೈಮಲ್ಲಿ ಇದನ್ನು ಸಣ್ಣದಾಗಿ ಶುರು ಮಾಡ್ಕೊಂಡು ದೊಡ್ಡದಾದಾಗ ನಿಮ್ಮ ಭವಿಷ್ಯಕ್ಕೆ ಒಂದು ಬುನಾದಿ ಆಗತ್ತೆ. ಈ ರೀತಿ ನೀವು ಎಷ್ಟು ನೀವು ಇಂಟ್ರೆಸ್ಟ್ ಕೊಟ್ಟು ಇದನ್ನು ಮಾಡ್ತೀರೋ ತುಂಬಾ ಇದು ಒಂದು ನಿರ್ಧಾರ, ಒಂದು ಸಣ್ಣ ಒಂದು ಪುಟಾಣಿ ಅಂತ ಹೇಳ್ಬೋದು. ಒಂದು ಪುಟಾಣಿ ನಿರ್ಧಾರ ಏನಿದೆ, ಈ ಪುಟಾಣಿ ನಿರ್ಧಾರ ನಿಮ್ಮ ನಿಮಗೇನೆ ಎಷ್ಟು ಹೆಮ್ಮೆ ಅನಿಸುತ್ತೆ. ನಾನು ಯಾಕೆ ಇಷ್ಟು ದಿನ ಇಷ್ಟು ಇದನ್ನು ಮಾಡಲಿಲ್ಲ, ಯಾಕೆ ಮಾಡಬಾರ್ದಿತ್ತು ಅನ್ನುವಂಥದ್ದು ನಿಮಗೆ ಬಂದು ಇದು ಒಂದು ನಮಗೆ ಹೆಮ್ಮೆಯ ವಿಷಯ ಅಂತ ನಿಮಗೆ ಅನಿಸುತ್ತೆ. ಮತ್ತು ಈ ಇದನ್ನು ಈ ರೀತಿಯೇ ರೂಢಿಸ್ಕೊಂಡು ಹೋಗಿ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಇದೇ ರೀತಿ ವೀಡಿಯೋಸ್ಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆದಷ್ಟು ಗೃಹಿಣಿಯರು ಎಷ್ಟು ನಾವು ವೇಸ್ಟಾಗಿ ಖರ್ಚು ಮಾಡೋದು ಬಿಟ್ಟು ಆದಷ್ಟು ಎಷ್ಟು ಉಳಿತಾಯ ಮಾಡೋದಕ್ಕಾಗುತ್ತೋ ಅಷ್ಟು ಉಳಿತಾಯನ ಮಾಡ್ಕೋಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends. Thank you for watching.